ಎಲ್ಲರಿಗೂ ನಮಸ್ಕಾರ. ಜೀವನದಲ್ಲಿ ತುಂಬ ಜನಕ್ಕೆ ಈ ಥರದ ಒಂದು ಅನುಭವ ಆಗಿರಬಹುದು. ಕಷ್ಟಪಟ್ಟು ದುಡಿದಂತಹ ದುಡ್ಡು ಅಥವಾ ಸಂಪತ್ತು, ಚಿನ್ನ ಆಗಲಿ ಬೆಳ್ಳಿ ಆಗಲಿ ಯಾವುದೇ ಒಂದು ಸಂಪತ್ತಾಗಿರಲಿ ಕೂಡಿಟ್ಟಿರ್ತೀವಿ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅದು ಯಾವಾಗಲಾದರೂ ಕಳೆದೋದಾಗ ಅದರಷ್ಟು ದುಃಖ ಇನ್ನೊಂದಲ್ಲ. ಇದನ್ನು ಸಹ ನಾವು ಗಮನಿಸಿರ್ಬೋದು ಅಥವಾ ಬೇರೆಯವರು ನಮ್ಮ ಹತ್ರ ಹಂಚ್ಕೊಂಡಿರ್ಬೋದು. ನಾವು ಚೆನ್ನಾಗಿದ್ವಿ, ಎಲ್ಲವನ್ನೂ ಕಳೆದುಕೊಂಡು ಈಗ ದುಃಖ ಪಡ್ತಾ ಇದ್ದೀವಿ ಅನ್ನೋ ಅಂತಹ ಮಾತುಗಳನ್ನ. ಪೂರ್ವಜರು ಚೆನ್ನಾಗಿ ಆಸ್ತಿ ಮಾಡಿರ್ತಾರೆ, ಅದನ್ನು ಸಹ ಕಳ್ಕೊಂಡ್ಬಿಟ್ಟಿರ್ತಾರೆ. ಇಲ್ಲ ಅಂತಂದರೆ ತಾವೇ ಚೆನ್ನಾಗಿ ದುಡ್ದು ಕೂಡಿಟ್ಟಿರ್ತಾರೆ, ಯಾವುದಕ್ಕೋ ಇನ್ವೆಸ್ಟ್ ಮಾಡೋಕ್ಕೆ ಹೋಗಿ ಅದನ್ನು ಲಾಸ್ ಮಾಡ್ಕೊಂಡಿರ್ತಾರೆ. ತಪ್ಪನ್ನು ಮಾಡಿ ತಪ್ಪು ದಾರಿ ಹಿಡಿದು ಕಳ್ಕೊಂಡ್ರೆ ಬೇಸರ ಅಷ್ಟು ಕಡಿಮೆನೆ. ಆದರೆ ಒಳ್ಳೆತನದಲ್ಲೇ ಇರ್ತೀವಿ, ಒಳ್ಳೆಯದಕ್ಕೆ ಮಾಡ್ತಿರ್ತೀವಿ, ಒಳ್ಳೆಯದನ್ನೇ ಮಾಡ್ತಿರ್ತೀವಿ ಅಂದಾಗ ಈ ಥರ ಆದರೆ ತುಂಬ ದುಃಖ ಆಗುತ್ತೆ. ಎಷ್ಟೋ ಸತಿ ನಮ್ಮಲ್ಲೇ ನಾವೇ ಅಂದ್ಕೊಳ್ಳೋದುಂಟು, ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದ್ವೋ ಅಥವಾ ಏನು ಕೆಟ್ಟ ಕೆಲಸಗಳನ್ನ ಮಾಡಿದ್ವೋ ಈ ಜನ್ಮದಲ್ಲಿ ಅನುಭವಿಸ್ತಾ ಇದ್ದೀವಿ ಅನ್ನೋದನ್ನು. ತುಂಬ ಸತಿ ನಮ್ಮನ್ನು ನಾವೇ ಪ್ರಶ್ನೆ ಮಾಡಿಕೊಂಡಾಗ, ತುಂಬ ದುಃಖ ಆದಾಗ ಈ ಮಾತು ನಮಗೆ ನೆನಪಾಗುತ್ತೆ. ನಾವು ತಿಳಿದು ಮಾಡುವಂತಹ ತಪ್ಪಿಗೆ ಪ್ರಾಯಶ್ಚಿತ್ತ ಪಟ್ಟು ಅದನ್ನು ಇನ್ನೊಂದು ಸತಿ ಮಾಡ್ದೇ ಇರಬಹುದು. ಆದರೆ ನಮಗೆ ಗೊತ್ತಿಲ್ಲದೇ ಮಾಡಿರೋವಂತಹ ತಪ್ಪುಗಳಿಗೆ ಪ್ರಾಯಶ್ಚಿತ್ತ ಪಡ್ಬೋದು, ಆದರೆ ಯಾವುದು ಅಂತ ಕಂಡುಹಿಡಿಯೋಕ್ಕಾಗ್ತಿರಲ್ಲ. ಹಾಗೆಯೇ ಹಿಂದಿನ ಜನ್ಮದ ಪಾಪಗಳು ಅಂತ ಹೇಳ್ತಾರೆ, ಅದು ನಮಗೆ ಗೊತ್ತಿರಲ್ಲ. ಅಂತಹ ಸಮಯದಲ್ಲಿ ನಾವು ಏನು ಮಾಡಿದ್ರೆ ಕಳೆದು ಹೋಗಿರೋ ಅಂತಹ ಸಂಪತ್ತು, ಅಂದರೆ ನಮ್ಮಿಂದ ಬಿಟ್ಟು ಹೋಗಿರೋ ಅಂತಹ ಲಕ್ಷ್ಮಿಯನ್ನು ಮತ್ತೆ ನಾವು ಬರ್ಮಾಡ್ಕೊಳ್ಬಹುದು, ಸಂಪತ್ತನ್ನು ಪಡಿಬಹುದು ಅಂತ ತಿಳ್ಕೊಳ್ಳೋಣ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮ್ಮೆಲ್ರಿಗೂ ಚೆನ್ನಾಗೇ ಗೊತ್ತು, ಲಕ್ಷ್ಮೀದೇವಿ ಚಂಚಲೆ ಅಂತ ಹೇಳ್ತಾರೆ, ಒಂದು ಜಾಗದಲ್ಲಿ ನಿಲ್ಲಲ್ಲ ಅಂತ ಹೇಳ್ತಾರೆ. ನಾವು ಸರಿಯಾದ ಮಾರ್ಗದಲ್ಲಿದ್ದು ಸರಿಯಾದ ಆಚರಣೆ ಮಾಡಿತು ಅಂತಂದರೆ ಲಕ್ಷ್ಮೀ ದೇವಿಯನ್ನು ಮನೆಯಲ್ಲಿ ಶಾಶ್ವತವಾಗಿ ನೆಲೆಸೋ ರೀತಿಯಲ್ಲಿ ನಾವು ಮಾಡ್ಕೋಬಹುದು. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಸಮಸ್ಯೆ ಎಷ್ಟೇ ದೊಡ್ಡದಾಗಿರಲಿ ಅದನ್ನು ನಾವು ಸುಲಭವಾಗಿಯೂ ಸಹ ಪರಿಹಾರ ಮಾಡ್ಕೋಬಹುದು. ಸಂಪತ್ತಿಗಾಗಲಿ ಜಗತ್ತಿಗಾಗಲಿ ತಂದೆ ತಾಯಿ ಅಂತ ಹೇಳೋದು ಲಕ್ಷ್ಮೀನಾರಾಯಣರನ್ನು. ತಿಳಿದನೆ ಮಾಡಿರುವಂತಹ ತಪ್ಪಿಗೆ ತಂದೆ ತಾಯಿ ಯಾವತ್ತಿಗೂ ಕ್ಷಮೆ ಕೊಟ್ಟೇ ಕೊಡ್ತಾರೆ. ನಾವು ತಿಳಿದೋ ತಿಳಿದೇನೋ ಮಾಡಿರೋಂತಹ ತಪ್ಪಿಗೆ ಕ್ಷಮೆ ನೀಡಿ ಅಂತ ಹೇಳಿ ಸಂಕಲ್ಪ ಮಾಡಿಕೊಂಡು ಒಂದು ಸಣ್ಣ ಪರಿಹಾರ ಮಾಡಿಕೊಂಡ್ರೆ ಕಳೆದು ಹೋದಂಥ ನಮ್ಮ ಸಂಪತ್ತು ನಮ್ಮದಾಗುತ್ತೆ. ನಾವು ಮಾಡಿದಂತಹ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡ್ಕೊಳ್ತಿದ್ದೀವಿ ಅನ್ನೋದು ನಮ್ಮ ಮನಸ್ಸಿನಲ್ಲಿ ನೆನಪಿಡಬೇಕಾಗತ್ತೆ. ಒಮ್ಮೆ ಎಲ್ಲರ ಮನಸ್ಸಿನಲ್ಲೂ ಒಂದು ಪ್ರಶ್ನೆ ಮೂಡುತ್ತೆ, ತ್ರಿಮೂರ್ತಿಗಳಲ್ಲಿ ಯಾರು ಶ್ರೇಷ್ಠ ಅಂತ. ಆ ಸಂದರ್ಭದಲ್ಲಿ ಭೃಗು ಮಹರ್ಷಿ ನಾನು ಕಂಡುಹಿಡಿತೀನಿ ಅಂತ ಹೋಗ್ತಾರೆ. ಲಕ್ಷ್ಮೀದೇವಿ ವಾಸಸ್ಥಾನಕ್ಕೇನೆ ಕಾಲಿನಿಂದ ಒದ್ದು ಅಪಚಾರ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ಲಕ್ಷ್ಮೀದೇವಿಗೆ ಕೋಪ ಬಂದು ವೈಕುಂಠದಿಂದ ಹೊರಟು ಹೋಗ್ತಾರೆ. ಲಕ್ಷ್ಮೀದೇವಿಯನ್ನ ಶ್ರೀ ಅಂತನೂ ಕರೀತಾರೆ. ಶ್ರೀನೇ ಇಲ್ದನೆ ನಿವಾಸ ಹೇಗೆ ಪೂರ್ಣವಾಗತ್ತೆ, ಶ್ರೀನಿವಾಸ ಹೇಗೆ ಪೂರ್ಣ ಆಗೋದು ಅನ್ನೋ ಪ್ರಶ್ನೆ ಉಂಟಾಗತ್ತೆ. ಲಕ್ಷ್ಮೀನಾರಾಯಣರು ದೂರ ಆಗೋ ಮಾತೇ ಇಲ್ಲ ಅನ್ನೋದು ನಮಗೆಲ್ಲರಿಗೂ ಗೊತ್ತಿದೆ. ಆದರೆ ಕೆಲವು ಸಂದರ್ಭಗಳಲ್ಲಿ ಬೇರೆಯವರಿಗೆ ಬುದ್ಧಿ ಕಲ್ಸೋಕ್ಕೋಸ್ಕರ ಈ ಥರದ ಒಂದು ಸಂದರ್ಭಗಳನ್ನು ಸೃಷ್ಟಿ ಮಾಡ್ತಾರೆ. ಲಕ್ಷ್ಮೀದೇವಿ ವೈಕುಂಠವನ್ನು ತೊರೆದ ನಂತರ ಬಹಳಷ್ಟು ಸಮಸ್ಯೆಗಳು ಎದುರಾಗುತ್ತೆ.
ಎಲ್ಲ ದೇವತೆಗಳು, ಋಷಿಗಳು ಹಾಗೆ ನಾರಾಯಣ ಸೇರಿ ಇದಕ್ಕೆ ಒಂದು ಉಪಾಯ ಮಾಡಿ ಲಕ್ಷ್ಮೀ ದೇವಿಯನ್ನು ಮತ್ತೆ ವೈಕುಂಠಕ್ಕೆ ಲಕ್ಷ್ಮೀದೇವಿ ಬರುವಂತೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಎಲ್ಲರಿಗೂ ತುಂಬ ದುಃಖ ಇರುತ್ತೆ. ಲಕ್ಷ್ಮೀದೇವಿ ಮತ್ತೆ ಎಲ್ಲೂ ನಮ್ಮನ್ನು ಬಿಟ್ಟು ಹೋಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಲಕ್ಷ್ಮೀದೇವಿಯನ್ನು ಪ್ರಶ್ನೆ ಮಾಡ್ತಾರೆ. ಜಗತ್ತಿನ ತಾಯಿ ನೀನು, ತಿಳಿದೋ ತಿಳಿದನೆ ನಮ್ಮಿಂದ ಏನಾದರೂ ಅಪರಾಧ ಆಗಿತ್ತು ಅಂದರೆ ಅದನ್ನು ಕ್ಷಮಿಸಿ ಕೈ ಹಿಡಿದು ಕಾಪಾಡುವಂತಹ ಸ್ಥಾನದಲ್ಲಿರೋ ನೀವು ಈ ಥರ ಮಾಡ್ತು ಅಂತಂದರೆ ನಮಗೆ ತುಂಬ ದುಃಖ ಆಗುತ್ತೆ. ಇನ್ನೊಮ್ಮೆ ಯಾವುದೇ ರೀತಿಯಲ್ಲೂ ಈ ಥರ ಆಗಬಾರ್ದು, ಅದಕ್ಕೆ ಯಾವ್ದಾದ್ರು ಪರಿಹಾರ ಹೇಳಿ ಅಂತ ಹೇಳಿದಾಗ ತಾಯಿ ಲಕ್ಷ್ಮೀದೇವಿನೇ ಸೂಚಿಸಿದ ಹಾಗೆ 24 ನಾಮಗಳಿವೆ, 3 ವಿಧಾನಗಳು ಇವೆ. ಪ್ರತಿದಿನ ಮುಂಜಾನೆ ಈ 24 ನಾಮಗಳನ್ನು ಹೇಳ್ಕೊಂಡು ಲಕ್ಷ್ಮೀನಾರಾಯಣರನ್ನ ಪೂಜೆ ಮಾಡಬೇಕಾಗತ್ತೆ. ಸೂರ್ಯ ಉದಯ ಆಗುವಂತಹ ಸಮಯ ಆಗಿರಬೇಕು. ಲಕ್ಷ್ಮೀದೇವಿ ಎಲ್ಲಿ ಸ್ವಚ್ಛತೆ ಹೆಚ್ಚಾಗಿರುತ್ತೋ ಅಲ್ಲಿ ಬರ್ತಾರೆ. ಲಕ್ಷ್ಮೀದೇವಿ ಆಗಮನ ಆಗಬೇಕು ಅಂತಂದರೆ ನಾರಾಯಣರನ್ನ ಭಕ್ತಿಯಿಂದ ಪೂಜಿಸಲೇಬೇಕಾಗತ್ತೆ. 21 ದಿನ ಇಲ್ಲ ಅಂದರೆ 48 ದಿನ ಸತತವಾಗಿ ಭಕ್ತಿಯಿಂದ 24 ಲಕ್ಷ್ಮೀದೇವಿಯ ನಾಮಗಳನ್ನ ಹೇಳ್ತಾ ಅರ್ಚನೆ ಮಾಡ್ತಾ ತುಳಸಿಯನ್ನು ಬಳಸಿ ಅರ್ಚನೆ ಮಾಡ್ತಾ ಪೂಜೆ ಮಾಡಬೇಕಾಗತ್ತೆ. ನಮ್ಮ ಪೂಜೆ ಸರಿಯಾದ ಕ್ರಮದಲ್ಲೇ ಆಗಿದ್ರೆ ಲಕ್ಷ್ಮೀನಾರಾಯಣರ ಕೃಪಾ ಕಟಾಕ್ಷದಿಂದ ನಮ್ಮ ಕಳೆದು ಹೋದಂತಹ ಎಲ್ಲ ಸಂಪತ್ತು ಮತ್ತೆ ದೊರಕುತ್ತೆ. ಇದು ಒಂದು ವಿಧಾನ. ಮತ್ತೊಂದು ವಿಧಾನ ಅಂತಂದರೆ ತಿರುಪತಿಗೆ ಹೋಗುವಂಥವರಿಗೆ ಸಂಬಂಧಪಟ್ಟಿದ್ದು. ತಿರುಪತಿಗೆ ಹೋಗಿ ವೆಂಕಟೇಶ್ವರರನ್ನು ಯಾವ ಸಮಯದಲ್ಲಿ ದರ್ಶನ ಮಾಡ್ತಾರೋ ಅಂತಹ ಸಮಯದಲ್ಲಿ ಈ 24 ನಾಮಗಳನ್ನ ಹೇಳ್ಕೊಂತು ಅಂದರೆ ಕಳೆದೋಗಿರುವಂತಹ ಸಂಪತ್ತು ನಮ್ಮದಾಗುತ್ತೆ ಅನ್ನೋ ನಂಬಿಕೆ ಇದೆ. ಮೂರನೇ ವಿಧಾನ ಅಂತಂದರೆ ತಿರುಪತಿಗೆ ಹೋದಾಗ ಕಲ್ಯಾಣಿ ದರ್ಶನ ಖಂಡಿತವಾಗಿಯೂ ಎಲ್ಲರೂ ಮಾಡೇ ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ಕಲ್ಯಾಣಿ ಹತ್ರ ನಿಂತ್ಕೊಂಡು ಈ 24 ನಾಮಗಳನ್ನ ಜಪಿಸಿದ್ರೆ ಕಳೆದು ಹೋದಂತಹ ಸಂಪತ್ತು ನಮ್ಮದಾಗುತ್ತೆ. ವಿಧಾನಗಳು ಮೂರಾದ್ರೂ ನಾವು ಮುಖ್ಯವಾಗಿ ಗಮನಿಸಬೇಕಾಗಿರುವಂಥದ್ದು ಏನಪ್ಪ ಅಂದರೆ ಲಕ್ಷ್ಮೀನಾರಾಯಣರನ್ನ ಭಕ್ತಿಯಿಂದ ಬೇಡ್ಕೊಳ್ಬೇಕು, ಹಾಗೆ ನಾಮಗಳನ್ನ ಜಪಿಸಬೇಕು. ದೇವತೆಗಳು ಕೊಟ್ಟ ಮಾತನ್ನು ಯಾವುದೇ ಕಾರಣಕ್ಕೂ ಮುರಿಯೋದಿಲ್ಲ. ಅದೇ ರೀತಿಯಲ್ಲಿ ತಾಯಿ ಲಕ್ಷ್ಮೀದೇವಿ ಸಹ ಕೊಟ್ಟಿರುವಂತಹ ಮಾತನ್ನು ಯಾವುದೇ ಕಾರಣಕ್ಕೂ ಮುರಿಯೋದಿಲ್ಲ. ಈಗ 24 ಶ್ರೇಷ್ಠವಾದ ನಾಮಗಳನ್ನು ತಿಳ್ಕೊಳ್ಳೋಣ. ಶ್ರೀ ಮಹಾಲಕ್ಷ್ಮಿ Chathurvimsathi namavali. ಓಂ ಶ್ರೀ ಶ್ರೀಯೈ ನಮಃ, ಓಂ ಶ್ರೀ ಲೋಕದಾತ್ರೈ ನಮಃ, ಓಂ ಬ್ರಹ್ಮತ್ರೇ ನಮಃ, ಓಂ ಪದ್ಮನೇತ್ರಾಯೈ ನಮಃ, ಓಂ ಪದ್ಮಮುಖ್ಯೈ ನಮಃ, ಓಂ ಪ್ರಸನ್ನಮುಖಪದ್ಮಾಯೈ ನಮಃ, ಓಂ ಪದ್ಮಕಂಠ್ಯೈ ನಮಃ, ಓಂ ಪ್ರಸನ್ನಮುಖಪದ್ಮಾಯೈ ನಮಃ, ಓಂ ಬೋಲ್ವವನಸ್ಥಾಯೈ ನಮಃ, ಓಂ ವಿಷ್ಣುಪಟ್ನಾಯೈ ನಮಃ, ಓಂ ವಿಚಿತ್ರಕ್ಷೌಮಧಾರಿಣ್ಯೈ ನಮಃ, ಓಂ ಪೃಥುಶ್ರೋಣ್ಯೈ ನಮಃ. ಓಂ ಪಕ್ವಬಿಲ್ವಫಲಪೀನತುಂಗಸ್ಥಾನ್ಯೈ ನಮಃ. ಓಂ ಸುರಕ್ತಪದ್ಮಪತ್ರಭಕರಪದಲಾಯೈ ನಮಃ. ಓಂ ಸರತ್ನಾಂಗತಕೇಯೂರಕಾಂಚೀನೂಪುರಶೋಭಿತಾಯೈ ನಮಃ. ಓಂ ಯಕ್ಷಕರ್ದಮಸಂಲಿಪ್ತಸರ್ವಾಂಗಾಯೈ ನಮಃ. ಓಂ ಮಾಂಗಲ್ಯಭರಣೈಶ್ಚಿತ್ತೈರ್ಮುಕ್ತಹರಾಯೈರ್ವಿಭೂಷಿತಾಯೈ ನಮಃ. ಓಂ ತತಂ ಕೈರಾವತಂ ಸೈಶ್ಚ ಶೋಭಮಾ ಮುಖಾಂಬುಜಾಯೈ ನಮಃ. ಓಂ ಪದ್ಮಹಸ್ತಾಯೈ ನಮಃ. ಓಂ ಹರಿವಲ್ಲಭಾಯೈ ನಮಃ. ಓಂ ಋಗ್ಯಜುಸ್ಸಾಮರೂಪಾಯೈ ನಮಃ. ಓಂ ವಿದ್ಯಾಯೈ ನಮಃ. ಓಂ ಅಬ್ಬಿಜಾಯೈ ನಮಃ. ಭಕ್ತಿಯಿಂದ ಈ ಪರಿಹಾರ ಮಾಡಿಕೊಂಡು ಕಳೆದು ಹೋದಂತಹ ನಿಮ್ಮ ಸಂಪತ್ತು ನಿಮಗೆ ಸಿಕ್ಕರೆ ಅದರಷ್ಟು ಸಂತೋಷ ನಮಗೆ ಇನ್ನೊಂದಿಲ್ಲ. ಭಕ್ತಿಯಿಂದ ಒಮ್ಮೆ ಈ ಪರಿಹಾರನ ಮಾಡ್ಕೊಳ್ಳಿ. ತಾಯಿ ಮಹಾಲಕ್ಷ್ಮಿಯ ಈ ಶಕ್ತಿಪೂರ್ಣ ನಾಮಗಳನ್ನ ತಿಳಿಸ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮೊದಲಿಗೆ ಈ ನಾಮಗಳನ್ನ ಬಿಳಿ ಹಾಳೆ ಮೇಲೆ ಬರೆದಿಟ್ಕೊಳ್ಳಿ. ಪೂಜೆಗೆ ಕೂರೋದಕ್ಕಿಂತ ಮುಂಚೆನೇ ತುಳಸಿ ದಳಗಳನ್ನು ತಗೊಂಡು ಬಂದು ಅದನ್ನು ಸ್ವಚ್ಛ ಮಾಡಿಟ್ಕೊಳ್ಳಿ. ಮೊದಲಿಗೆ ಗಣಪತಿ ಮನೆ ದೇವ್ರನ್ನ ನೆನೆಸ್ಕೊಂಡು ಪೂಜೆ ಮಾಡಿದ ನಂತರ ಈ ಪೂಜೆನ ಶುರು ಮಾಡಿ. ಓಂ ಲಕ್ಷ್ಮೀನಾರಾಯಣಾಯೈ ನಮಃ.